ಕರ್ನಾಟಕ ರಕ್ಷಣಾ ವೇದಿಕೆಯ ಹಾಗೂ ಸಾಮಾಜಿಕ ಕಾರ್ಯಕರ್ತ ಮೃತ ಬಸವರಾಜರವರಿಗೆ ಈ ವಿಡಿಯೋವನ್ನು ಅರ್ಪಿಸುತ್ತಾ, ತಾವರೆಹಳ್ಳಿ ಜೆಡಿಸರದ ರಸ್ತೆಯ ಬಗ್ಗೆ ಹಲವು ದಶಕಗಳಿಂದ ಗ್ರಾಮಾಡಳಿತ ಮತ್ತು ಸರ್ಕಾರದ ವಿರುದ್ಧ ಪ್ರತಿನಿತ್ಯ ಶಾಪ ಹಾಕುತ್ತಾ ಓಡಾಡುತ್ತಿರುವ ಗ್ರಾಮಸ್ಥರು ಅನಾರೋಗ್ಯದಿಂದ ಬಳಲುತ್ತಿರುವ ಸಂದರ್ಭದಲ್ಲಿ ಚಿಕಿತ್ಸೆ ಸಿಗದೆ ಸಾವನ್ನಪ್ಪುವ ಸಂಭವವಿದೆ. ಬಸವರಾಜರ ತಂದೆ ಹಾಗೂ ನಿವೃತ್ತ ದಫೇದಾರರಾಗಿದ್ದ ಮಂಜಪ್ಪ ಎಸಿಯವರಿಗೆ ಇತ್ತೀಚೆಗೆ ಹೃದಯಾಘಾತವಾದಾಗ ಸರಿಯಾದ ಸಮಯಕ್ಕೆ ವಾಹನ ಸಿಗದೆ ಮಂಜಪ್ಪನವರು ಮರಣ ಹೊಂದಿರುತ್ತಾರೆ. ಇದೇ ರಸ್ತೆಯಲ್ಲಿ ಆನಂದಪುರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರ, ಹಾಲಿ ಉಪಾಧ್ಯಕ್ಷರ ಹಾಗೂ ಸದಸ್ಯರ ಮನೆಗಳಿದ್ದರೂ ಈ ಸಮಸ್ಯೆಗಳ ಬಗ್ಗೆ ಗಮನ ಹರಿಸುತ್ತಿಲ್ಲ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿರುತ್ತಾರೆ.
ಮಾನ್ಯ ಅಧ್ಯಕ್ಷರೇ, ಇದು ನಮ್ಮೂರು ಜೆ ಡಿ ಸರ, ಆನಂದಪುರ ಮಾವಿ ಜೆ ಡಿ ಸರ, ತಾವರೆಹಳ್ಳಿ ಅರುಣ್ ಪ್ರಸಾದ್ ಕೆರೆಗೆ ಸಂಬಂಧಿಸಿದ ರಸ್ತೆ ಆಗಿರುತ್ತದೆ. ರಸ್ತೆಯ ಈಗಿನ
ಹೋಗಕ್ಕಾರು ದಾರಿ ಎಲ್ಲೈತಪ್ಪ ಇಲ್ಲಿ? ಹಾ.
ಹೇಳ್ತಾವ್ರಿ ಹೇಳ್ತಾವ್ರಿ.
ಹಾ, ಈ ನಮ್ನೆ ದಾರಿ ಒಳಗೆ ಯಾರು ಯಾವ ರೀತಿ ಓಡಾಡೋದು ನಾವು? ಹೆಣ್ಮಕ್ಳೆಲ್ಲ ಓಡಾಡ್ತಾ ಬರ್ಬೇಕಲ್ಲ ಗದ್ದಿರಿಗೆ. ಏನಾರ ಮನುಷ್ಯ ಓಡಾಡಂಗೈತ ಇಲ್ಲಿ? ಮನುಷ್ಯ ಅರ್ಥ ಮಾಡ್ಕೋಬೇಕು. ಮಕ್ಕಳು ಮರಿ ಕರ್ಕೊಂಡು ಓಡಾಡ್ತಾರೆ, ಯಾವ ರೀತಿ ಓಡಾಡ್ಬೇಕು, ಏನು ಯಾವ ರೀತಿ ಇರ್ಬೇಕು ರೋಡು ಏನು ಅನ್ನೋದು.
ಶಾಲೆ ಮಕ್ಕಳು ಶಾಲೆ ಮಕ್ಕಳು ಹತ್ತು ಹದಿನೈದು ಇಪ್ಪತ್ತು ಹುಡುಗರು ಹೋಗ್ತಾವೆ ಇಲ್ಲಿ.
ಹಾ, ಶಾಲೆ ಮಕ್ಕಳೇ ಹತ್ತು ಹದಿನೈದು ಜನ ಅಡೂರಿಂದ ಎಲ್ಲ ಬರ್ತಾರಿಲ್ಲ ಸಿ.
ಮೊದಲೇ ಸರ ಇದ್ದಂದ್ರೆ ಅಲ್ಲಿ ಬರ್ತಾರೆ.
ಹಾ, ಹೆಂಗ್ ಓಡಾಡ್ಬೇಕು ಈ ಮಕ್ಕಳು ಮರಿ ಎಲ್ಲ?
ಮೊದಲೇ
ಈ ನಮ್ಮನೆ ರೋ ಕೆಸರು ರೋಡು ಇದು ಮಾಡಿಟ್ರೆ
ಇಲ್ಲ,
ಕೈ ಕಾಲು ಮುರ್ಕೊಂಡು ಎಲ್ಲಾರ ಬಿದ್ದರೆ ಯಾರು ನಮಗೆ ನೋಡೋರು?
ದನಕರ್ ಬಂದ್ರೆ ಮನ್ಸು ಬರೋಕ್ಕಾಗಲ್ಲ ಇಲ್ಲಿ. ದನಕರ್ ಬಂದ್ರೆ ಮನುಷ್ಯರು ಬರಂಗಿಲ್ಲ.
ಆದಷ್ಟು ಬೇಗ ಗ್ರಾಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಇದರ ಬಗ್ಗೆ ಗಮನ ಹರಿಸಬೇಕಾಗಿ ತಮ್ಮಲ್ಲಿ ಗ್ರಾಮಸ್ಥರು ಕೇಳಿಕೊಳ್ಳುತ್ತಿದ್ದಾರೆ. ಇಲ್ಲ.
ಮಾನ್ಯ ಸದಸ್ಯರಲ್ಲಿ ನನ್ನ ಹೆಸರು ಬಾ ವೀರಭದ್ರ ಜೋಗಿ ಅಂತ. ನಮ್ಮ ತಾವರಳ್ಳಿ ಗ್ರಾಮ ಜೇಡಿಸರ ರಸ್ತೆ ತುಂಬ ಹದಗೆಟ್ಟಿದೆ. ಬಸ್ರಿಯರು ಬಾಣಂತಿಯರು ಯಾರೂ ಹೋಗಂಗಿಲ್ಲ, ಶಾಲಾ ಮಕ್ಕಳಂತೂ ಹೋಗಂಗೇ ಇಲ್ಲ. ಬಿದ್ದು ಕೈಕಾಲೆಲ್ಲ ಮುರ್ಕೊಂಡಿದ್ದಾರೆ. ಸದಸ್ಯರಿಗೆ ಮೆಂಬರ್ಗಳಿಗೆಲ್ಲ ಹೇಳಿದರು, ಯಾರೂ ಬಂದು ರೋಡ್ ಸರಿ ಮಾಡಲಿಲ್ಲ. ಇಲ್ಲಿ ತನಕ ಆಗಿ ಕಾಗೋಡು ತಿಮ್ಮಪ್ಪನವರು ಜಲ್ಲಿ ಹಾಕಿ ಕೊಟ್ಟಿದ್ರು ಮೂವತ್ತು ವರ್ಷದ ಹಿಂದೆ. ಆ ರೋಡ್ ಮುಂದೆ ಅದ್ರ ಮುನ್ ಮುಂದುವರ್ಸಲೂ ಇಲ್ಲ, ಮಾಡಲೂ ಇಲ್ಲ. ಹಾಲಪ್ಪನವರು ಬಂದಿದ್ರು, ಬೇಳೂರವರಿಗೂ ಅರ್ಜಿ ಕೊಟ್ಟಿದ್ದೀವಿ, ಯಾರು ಬಂದು ಸದಸ್ಯರು ಒಬ್ಬರೂ ಮಾಡಲಿಲ್ಲ. ಈ ಸರ್ತಿಯಾರು ಬಂದು ನೋಡಿ, ಎಲ್ಲರೂ ಬಂದು ನೋಡಿ ರೋಡ್ ಸರಿ ಮಾಡ್ಬೇಕಂತ ಕೇಳ್ಕೊಳ್ತಿದ್ದೀನಿ. ನಮ್ಮ.